ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ಭಾಗದಲ್ಲಿ ಮಲೆನಾಡಿನಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ಹೊಸನಗರ ತಾಲೂಕಿನಲ್ಲಿ ದಾಖಲೆಯ ಮಳೆಯಾಗಿದೆ. ಇದೀಗ ಅರಮನೆಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂದಗಲ್ಲು ಗ್ರಾಮದಲ್ಲಿ ಸರಿಸುಮಾರು 200 ಮೀಟರ್ ವ್ಯಾಪ್ತಿಯವರೆಗೆ ಬಿರುಕು ಕಾಣಿಸಿಕೊಂಡಿದೆ. ಹಾಗಾದ್ರೆ ವಯನಾಡು ಮಾದರಿಯಲ್ಲಿಯೇ ಮಲೆನಾಡಿನಲ್ಲೂ ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆಯಾ?
ನಯನ, ಹೊಸನಗರದಲ್ಲಿ ಈ ತರದ ಘಟನೆಗಳು ಆಗಾಗ ನಡೀತಾನೆ ಇದೆ. ಈಗ ಗೊತ್ತಾಗಿರೋದೇನು ಅಂತಂದ್ರೆ, ಅರಮನೆಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂದಗಲ್ನಲ್ಲಿ ಒಂದು ರಸ್ತೆಯಲ್ಲಿ ಸುಮಾರು ಒಂದು 200 ಮೀಟರ್ ಅಷ್ಟು ಬಿರುಕು ಬಿಟ್ಟಿದೆ. ಅದು ರಸ್ತೆ ಮಧ್ಯೆ ಹಾದು ಹೋಗಿದೆ. ಅದು ಜನರು ಓಡಾಡ್ತಕ್ಕಂಥ ರಸ್ತೆ, ಅದು ಶಾಲಾ ಮಕ್ಕಳು ಓಡಾಡ್ತಾರೆ, ಮತ್ತೆ ವಾಹನಗಳು ಸಹ ಆ ಮಾರ್ಗದಲ್ಲಿ ಓಡಾಡ್ತವೆ. ಹಾಗಾಗಿ ಯಾಕೆ ಬಿರುಕು ಬಿಟ್ಟಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಜಿಯಾಲಜಿಸ್ಟ್ ಅದಕ್ಕೆ ಒಂದು ಸರಿಯಾದ ಕಾರಣವನ್ನು ಕೊಡಬೇಕು. ಆದ್ರೆ ಈ ಬಿರುಕು ಬಿಟ್ಟಿರೋದೇನಿದೆ ಅದು ನಿಜವಾಗ್ಲೂ ಗ್ರಾಮಸ್ಥರಿಗೆ ಮತ್ತೆ ಆ ವಿದ್ಯಾರ್ಥಿಗಳಿಗೆ ತುಂಬಾ ಆತಂಕವನ್ನು ತಂದಿದೆ. ಅದು ಈಗ ಏನು ಕೇರಳ ವಯನಾಡಲ್ಲಿ ಏನು ಒಂದು ದುರಂತ ಸಂಭವಿಸಿದೆ ಮತ್ತು ಗುಡ್ಡ ಕುಸಿತ ಪ್ರಕರಣ ನಡೀತಾ ಇದೆ. ಮತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಹ ಪ್ರಕರಣಗಳು ಆಗಾಗ ಸಂಭವಿಸಿದೆ. ಈಗೇನು thirthahalli ಹತ್ರ ಏನು ಫ್ಲೈಓವರ್ ನಿರ್ಮಾಣ ಮಾಡ್ತಿದ್ದಾರೆ ಬಾಳೆಮರದಲ್ಲಿ, ಅಲ್ಲೂ ಸಹ ಒಂದು ಸ್ವಲ್ಪ ಮಟ್ಟಿಗೆ ಧರೆ ಕುಸಿತ ಆಗಿತ್ತು. ಮತ್ತೆ ಮಲೆನಾಡಲ್ಲೂ ಧರೆ ಕುಸಿತದ ಘಟನೆಗಳು ನಡೀತಾನೆ ಇರ್ತದೆ. ಆದ್ರೆ ಈ ಅರಮನೆ ಕೊಪ್ಪದ ಈ ಕುಂದಗಲ್ನಲ್ಲಿ ನಡೆದಿರ್ತಕ್ಕಂಥ ಪ್ರಸಂಗ ಏನಿದೆ, ಇದು ನಿಜವಾಗ್ಲೂ ಆತಂಕ ಕಾರಣ. ಸರಿಸುಮಾರು ಒಂದು 200 ಮೀಟರ್ ಅಲ್ಲಿ ಒಂದು ದೊಡ್ಡ ಕಂದಕ ನಿರ್ಮಾಣ ಆಗಿದೆ. ಒಂದು ಕೆಲವು ಕಡೆ ಒಂದು 2-3 ಅಡಿ ಇದೆ, ಇನ್ನು ಕೆಲವು ಕಡೆ ಇನ್ನು ಜಾಸ್ತಿನೇ ಸಹ ಅಲ್ಲಿ ಒಂದು ಬಿರುಕು ಬಿಟ್ಟಂತಾಗಿದೆ. ಹಿಂದೆ ಹೊಸನಗರ ತಾಲೂಕಿನಲ್ಲಿ ಅಂಬಾರಕೊಪ್ಪದಲ್ಲಿ ಗಣಿಗಾರಿಕೆ ಮಾಡಿಕ್ಕೆ ಹೊರಟಾಗ ಪರಿಸರವಾದಿಗಳು ತೀವ್ರವಾದ ಒಂದು ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಹೊಸನಗರದಲ್ಲಿ ಗಣಿಗಾರಿಕೆ ಮಾಡೋದ್ರಿಂದ ಒಂದು ಪಶ್ಚಿಮ ಘಟ್ಟದಲ್ಲಿ ಒಂದು ಆತಂಕದ ಗಣಿಗಾರಿಕೆ ಮಾಡಬಾರ್ದಲ್ಲಿ ಅಂತೇಳಿ, ಅಂಬಾರಕೊಪ್ಪದಂತ ಜಾಗದಲ್ಲಿ ಗಣಿಗಾರಿಕೆನ ಮಾಡಬಾರ್ದು ಅಂತ ಹೇಳಿ ಅಂತಿಮವಾಗಿ ಅಲ್ಲಿ ಗಣಿಗಾರಿಕೆಗೆ ಅನುಮತಿಯನ್ನು ವಾಪಸ್ ಪಡೆಯಲಾಗಿದೆ. ಆದ್ರೆ ಈಗ ಅರಮನೆಕೊಪ್ಪದ ಈ ಕುಂದಕಲ್ಲು ಗ್ರಾಮದಲ್ಲಿ ಆಗಿರ್ತಕ್ಕಂಥ ಈ ಘಟನೆಯಲ್ಲಿ ಒಂದು ಬಿರುಕು ಬಿಟ್ಟಿರೋದು ಬಹಳ ಸುದೀರ್ಘವಾಗಿ ಒಂದು 200 ಮೀಟರ್ವರೆಗೆ ನಿಜವಾಗ್ಲೂ ಹೊಸನಗರ ತಾಲೂಕು ಮತ್ತೆ ಈ ಮಲೆನಾಡಿನ ನಿವಾಸಿಗಳಲ್ಲಿ, ಮಲೆನಾಡಿಗರಲ್ಲಿ ಒಂದು ಆತಂಕವನ್ನು ಮೂಡಿಸಿದೆ ಅಂತ ಹೇಳ್ಬೋದು ನಯನ.
ಓಕೆ, ಇದೀಗ ಅಲ್ಲಿ ಆಲ್ರೆಡಿ ಬಿರುಕು ಬಿಟ್ಟಿದೆ. ಈ ಕುರಿತು ಜಿಲ್ಲಾಡಳಿತ ಏನಾದ್ರೂ ಕ್ರಮ ಕೈಗೊಂಡಿದ್ಯಾ?
ನಯನ, ಇದುವರೆಗೂ ಸಹ ಜಿಲ್ಲಾಡಳಿತ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ. ಅಲ್ಲಿ ಜಿಯಾಲಜಿಸ್ಟ್ ಅವ್ರ ಗಮನಕ್ಕೆ ಹೋಗಿದೆ, ವಿಷಯ ಏನಿದೆ ಅನ್ನೋದು ಅವ್ರ ಗಮನಕ್ಕೆ ಬಂದಿದೆ. ಆದ್ರೆ ಸ್ಥಳಕ್ಕೆ ಯಾರು ಭೇಟಿಯನ್ನ ಕೊಟ್ಟಂತ ವರದಿಗಳು ಇದುವರೆಗೂ ಬಂದಿಲ್ಲ. ಜಿಯಾಲಜಿಸ್ಟ್ ಪರಿಶೀಲನೆ ಮಾಡಿ ನಿಜವಾಗ್ಲೂ ಅಲ್ಲಿ ಭೂಮಿ ಬಿರುಕು ಬಿಡ್ಲಿಕ್ಕೆ ಒಂದು ರಸ್ತೆಯ ಆ ಜಾಗ ಏನಿದೆ ಮತ್ತು ಗುಡ್ಡದ ಮೇಲಿನ ಭಾಗ ಬಿರುಕು ಬಿಡ್ಲಿಕ್ಕೆ ನಿಜವಾದ ಕಾರಣ ಏನು ಅಂತ ಹೇಳಿ ಅವರು ಹೇಳ್ಬೇಕಾಗಿದೆ. ಆದ್ರೆ ಹೊಸನಗರ ಆಗಿರ್ಬೋದು ಮತ್ತೆ ಇಡೀ ಮಲೆನಾಡಾದ್ಯಂತ ಮತ್ತೆ ಈ ಪಶ್ಚಿಮ ಘಟ್ಟದ ನೆತ್ತಿಯ ಮೇಲೆ ಈ ರೀತಿಯಾದಂತಹ ಅವೈಜ್ಞಾನಿಕ ಕಾಮಗಾರಿಯನ್ನು ನಡೀತಾ ಇದೆ. ಅದು ಮಳೆಗಾಲದಲ್ಲಿ ಮಾತ್ರ ಜನರಿಗೆ ಗೊತ್ತಾಗ್ತಾ ಇದೆ ಯಾವ ಕಾಮಗಾರಿ ಅವೈಜ್ಞಾನಿಕ, ಯಾವ ಯೋಜನೆ ಅವೈಜ್ಞಾನಿಕ ಅಂತೇಳಿ. ಅದು ಈ ರೀತಿ ಪ್ರವಾಹ ಬಂದಾಗ ಅಥವಾ ಭೂಕುಸಿತ ಉಂಟಾದಾಗ, ಅದು ಇನ್ನೇನಾದ್ರೂ ನೈಸರ್ಗಿಕ ಅವಘಡ ಸಂಭವಿಸಿದಾಗ ಗೊತ್ತಾಗುತ್ತೆ. ಅವಾಗ ಅಭಿವೃದ್ಧಿ ಕಾಮಗಾರಿಗಳು, ಆ ಕಾಮಗಾರಿ ಅವೈಜ್ಞಾನಿಕ, ಆ ಯೋಜನೆ ಅವೈಜ್ಞಾನಿಕ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರೆ. ಆದ್ರೆ ಬೇರೆ ಸಂದರ್ಭದಲ್ಲಿ ಅಂದ್ರೆ ಏನು ಬೇಸಿಗೆ ಆಗಿರ್ಬೋದು ಅಥವಾ ಬೇರೆ ಸಂದರ್ಭದಲ್ಲಿ ಆಗಿರ್ಬೋದು, ಅವಾಗ ಯಾರು ಸಹ ಈ ರೀತಿ ಭೂಮಿ ಬಿರುಕುಬಿಟ್ಟಿರೋದ್ರ ಬಗ್ಗೆ ಅಥವಾ ಧರೆ ಕುಸಿತದ ಬಗ್ಗೆ ಯಾರೋ ಕಡೆ ಗಮನ ಹರಿಸಲಿಕ್ಕೆ ಹೋಗೋದಿಲ್ಲ. ಅದು ದೊಡ್ಡ ಒಂದು ನಿಜವಾಗ್ಲೂ ಆಗ್ಬೇಕಾದ ಕೆಲಸ, ಜಾಗೃತಿ ಆಗ್ಬೇಕಾದ ಕೆಲಸ. ಇನ್ನು ಮಲೆನಾಡಲ್ಲಿ ಬಹಳ ದೊಡ್ಡ ದೊಡ್ಡ ಯೋಜನೆಗಳು ಸಹ ಈಗ ಬರ್ತಾ ಇದೆ. shivamogga ಜಿಲ್ಲೆ ಆಗಿರ್ಬೋದು ಮತ್ತು ಕರಾವಳಿ ಜಿಲ್ಲೆಗಳಾಗಿರ್ಬೋದು, ಬಹಳ ದೊಡ್ಡ ದೊಡ್ಡ ಯೋಜನೆಗಳು ಕಾಡನ್ನ ಕಡಿದು ಅಥವಾ ಅಲ್ಲಿ ದೊಡ್ಡ ವಿಮಾನ ನಿಲ್ದಾಣ ಮಾಡೋ
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಆಗಲ್ವಾ?
ನಿಮಗೂ ಖುಷಿ ಅಲ್ಲ, ಒಳ್ಳೆ ಹಂತ ಅಂತ ಕೂರ್ತದೆ ಅಷ್ಟೇ.
ಈಗ ಒಂದು ಮಳೆ ಬಂತು.
ಏ ರಾತ್ರಿ ಸ್ವಲ್ಪ ಮಳೆ ಬಂತಣ್ಣ, ರಾತ್ರಿ ಸಖತ್ ಮಳೆ ಬಂತು.
ಹಾಂ, ಸಖತ್ ಬಂತು.
ಈಗ ರಾತ್ರಿ ಜಲ್ದಿ ಆಯ್ತು.
ಇಲ್ಲ, ಸಂಜೆ ಜರ್ದಿತ್ತು.
ಸಂಜೆ ಜಲ್ದಿ.
ಇಲ್ಲ, ನಾ ಬಂದೆ ಸಾಯಂಕಾಲ, ದೊಡ್ಡ ಗಾಳಿ ಮಳೆ ಬಂತಲ್ಲ, ಆವಾಗ ಬಂದು ನೋಡ್ಕೋಗಿ ನಾನು.
ಹಾಂ.
ನಾನು ಕುಮಾರ್, ನಾನು ನಾಗರಾಜ ಕುಮಾರ ಒಟ್ಟಿಗೆ ಬಂತು.
ನಾಲ್ಕು ಬಂದಿದ್ದು. ಈಗಲ
ಅಲ್ಲ, ನಿನ್ನೆ ಕೊಪ್ಪತ್ತಲ್ಲಿ.
ಒಪ್ಪತ್ತಿಲ್ಲ, ನೀವು ಅದಕ್ಕೆ ಮೊದಲೇ ಬಂದು ಹೋಗಿ, ನಾನು 3 ಗಂಟೆಗೆಲ್ಲ ಬಂದು ಹೋಗಿದ್ದೀನಿ.
ಹಾಂ, ನಾನು ಏನು ಬಂದಿದ್ದಲ್ಲ, ಇಲ್ಲಿ ಕುಮಾರ ಹತ್ತಿತ್ತು ಕಡೆ ಕುಮಾರ ಬಂದ.
ಅಲ್ಲಿ ಬರೋಕೆ ನೋಡಿ ಗಾಳಿ ಮಳೆ ಬಂತು ನೋಡಿ, ನಾನು ನಿಲ್ಲಕ್ಕೂ ಹೆದರಿಕೆ, ಹಿಂದಕ್ಕೆ ಹೋಗಂಗಿಲ್ಲ ಮುಂದಕ್ಕೆ ಹೋಗಂಗಿಲ್ಲ. ನಾನು ಹಂಗೆ ನೋಡ್ತೀನಿ, ನಾಳೆ ಒಬ್ಬರು ಬರ್ತಾ ಇದ್ದಾರೆ.